ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಆತಂಕಕಾರಿ ಪ್ರಮಾಣದಲ್ಲಿ ಹೆಚ್ಚುತ್ತಿದೆ. ಅದರಲ್ಲಿಯೂ ವಿಶೇಷವಾಗಿ 20 ವರ್ಷ ಆಸುಪಾಸಿನ ಯುವಕರಲ್ಲಿ ಹೃದಯಾಘಾತಗಳು ಹೆಚ್ಚಾಗಿ ಕಂಡುಬರುತ್ತಿದೆ. ಈ ಹೃದಯಾಘಾತ ಪ್ರಕರಣಗಳು ಗಂಭೀರ ಕಳವಳಕ್ಕೆ ಕಾರಣವಾಗಿದೆ. ಕಳೆದ 10 ವರ್ಷಗಳಲ್ಲಿ, ಅದರಲ್ಲಿಯೂ ಕಳೆದ 2 ವರ್ಷಗಳಲ್ಲಿ ಹೃದಯಾಘಾತ ಪ್ರಕರಣಗಳಲ್ಲಿ ಸರಾಸರಿ 40% ಹೆಚ್ಚಳ ಕಂಡುಬಂದಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ಈ ಪ್ರಕರಣಗಳ ಮೂಲ ಕಾರಣವನ್ನು ಪತ್ತೆ ಹಚ್ಚಲು ಸಮಿತಿಯೊಂದನ್ನು ರಚಿಸಿತ್ತು. ಇದೀಗ ಆ ಸಮಿತಿಯ ವರದಿ ಸಿದ್ಧವಾಗಿದ್ದು, ಕೆಲವು ಆತಂಕಕಾರಿ ಅಂಶಗಳನ್ನು ಬಹಿರಂಗಪಡಿಸಿದೆ. ವೀಕ್ಷಕರೇ, ಈ ಹೃದಯಾಘಾತ ಅನ್ನುವಂಥದ್ದು ಕಳೆದ ಕೆಲವು ವರ್ಷಗಳಿಂದ ನಮ್ಮೆಲ್ಲರನ್ನ ಕಾಡುತ್ತಿರುವ ಒಂದು ರೀತಿಯ ಮೃತ್ಯು ರಾಕ್ಷಸ ಅಂತಲೇ ಹೇಳಬಹುದಾಗಿದೆ. ಹಾಸನ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಲ್ಲಿ 12 ಹೃದಯಾಘಾತ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಅದರಲ್ಲಿ ಎಲ್ಲರೂ ಕೂಡ ಹದಿಹರೆಯದ ವಯಸ್ಸಿನವರು ಆಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಬದುಕಲು ಬಿಡದೆ ಯುವಕರನ್ನ ಸಾಲು ಸಾಲಾಗಿ ಬಲಿ ಪಡೆಯುತ್ತಿರುವ ಹಾರ್ಟ್ ಅಟ್ಯಾಕ್ ಇದೀಗ ಮತ್ತಿಬ್ಬರ ಸಾವಿಗೆ ಕೂಡ ಕಾರಣವಾಗಿತ್ತು. ಇದರೊಂದಿಗೆ ಜಿಲ್ಲೆಯಲ್ಲಿ ಒಂದು ತಿಂಗಳ ಅವಧಿಯಲ್ಲಿ ಹೃದಯಾಘಾತದಿಂದ 12 ಸಾವು ಆಗಿದೆ. ಅನಾಥ ಶವಗಳ ಅಂತ್ಯಕ್ರಿಯೆ ಮಾಡಿ ಹೃದಯವಂತಿಕೆ ಮೆರೆದಿರುವಂತಹ ನಿಷಾದ್ ಅಹಮದ್ ಅನ್ನುವಂತಹ ಸಮಾಜ ಸೇವಕ ಈ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಕೊರೋನಾ ಸಮಯದಲ್ಲಿ ನೂರಾರು ಅನಾಥ ಶವಗಳಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಿದ್ದ ಈ ಯುವಕ ಈಗ ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು ಅನೇಕರಿಗೆ ನೋವನ್ನ ಉಂಟು ಮಾಡಿದೆ. ಇನ್ನು ಹಾಸನದಲ್ಲಿ ಮೊಬೈಲ್ ಅಂಗಡಿ ಇಟ್ಟುಕೊಂಡಿದ್ದ ಚೇತನ್ ಎಂಬುವರು ರಾತ್ರಿ ಮನೆಯಲ್ಲಿ ಊಟ ಮಾಡುತ್ತಿರುವಾಗಲೇ ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದಂತಹ ಹೃದಯಾಘಾತ ಪ್ರಕರಣಗಳ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಮೇ 20 ಅರಕಲಗೂಡು ತಾಲೂಕಿನ ಅಭಿಷೇಕ್ ಅವರು ಸಾವನ್ನಪ್ಪುತ್ತಾರೆ. ಮೇ 20ನೇ ತಾರೀಕು ಹೊಳೆನರಸಿಂಹಪುರದ 20 ವರ್ಷದ ವಿದ್ಯಾರ್ಥಿನಿ ಸಂಧ್ಯಾ ಅವರು ಸಾವನ್ನಪ್ಪುತ್ತಾರೆ. ಮೇ 28 ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿನಿಯಾದಂತಹ ಕವನ ಅವರು ಸಾವನ್ನಪ್ಪುತ್ತಾರೆ. ಜೂನ್ 11ನೇ ತಾರೀಕು ಹೊಳೆನರಸಿಂಹಪುರದ ಯುವಕ ನಿಶಾಂತ್ ಅವರು ಸಾವನ್ನಪ್ಪುತ್ತಾರೆ. ಇನ್ನು ಜೂನ್ 12ನೇ ತಾರೀಕು ಬಸ್ನಲ್ಲಿ ಸಾರಿಗೆ ಸಿಬ್ಬಂದಿ ನಾಗಪ್ಪ ಅವರು ಸಾವನ್ನಪ್ಪುತ್ತಾರೆ. ಜೂನ್ 12ನೇ ತಾರೀಕು ನಗರಸಭಾ ಮಾಜಿ ಸದಸ್ಯರು ನೀಲಕಂಠಪ್ಪ ಅವರು ಸಾವನ್ನಪ್ಪುತ್ತಾರೆ. ಜೂನ್ 13ನೇ ತಾರೀಕು ಕಾರಲ್ಲಿಯೇ ದೇವರಾಜ್ ಎಂಬುವವರು ಸಾವನ್ನಪ್ಪುತ್ತಾರೆ. ಜೂನ್ 13ನೇ ತಾರೀಕು ಸತೀಶ್ ಎಂಬುವವರು ಹಠಾತ್ ಆಗಿ ಸಾವನ್ನಪ್ಪುತ್ತಾರೆ. ಜೂನ್ 14ನೇ ತಾರೀಕು ಕಾಂತರಾಜು ಎಂಬುವರು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಜೂನ್ 18ನೇ ತಾರೀಕು ಅರಣ್ಯ ಇಲಾಖೆ ನೌಕರ ನವೀನ್ ಅವರು ಸಾವನ್ನಪ್ಪುತ್ತಾರೆ. ಇನ್ನು ಜೂನ್ 21ನೇ ತಾರೀಕು ನಿಷಾದ್ ಅಹಮದ್ ಅವರು ಸಾವನ್ನಪ್ಪುತ್ತಾರೆ. ಹಾಗೆ ಅದೇ ಜೂನ್ 21ನೇ ತಾರೀಕಿನಂದು ಚೇತನ್ ಅವರು ಕೂಡ ಸಾವನ್ನಪ್ಪುತ್ತಾರೆ. ವೀಕ್ಷಕರೇ, ಈ ಎಲ್ಲಾ ಪ್ರಕರಣಗಳು ನಡೆದಿರುವಂಥದ್ದು ಒಂದು ತಿಂಗಳ ಅವಧಿಯಲ್ಲಿ ನಡೆದಿರುವಂಥದ್ದು, ಅದು ಹಾಸನ ಜಿಲ್ಲೆಯಲ್ಲಿಯೇ.
ಹಾಸನ ಜಿಲ್ಲೆಯಲ್ಲಿಯೇ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಇಷ್ಟು ಹೃದಯಾಘಾತ ಪ್ರಕರಣಗಳು ಬೆಳಕಿಗೆ ಬಂದಿರುವಂತಹದ್ದು. ವೀಕ್ಷಕರೇ, ಈ ಹಿಂದೆ ಹೃದಯಾಘಾತವು ಹೆಚ್ಚಾಗಿ 40 ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಸಂಭವಿಸುತ್ತಿತ್ತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಯುವ ಸಮೂಹವನ್ನ ಹಠಾತ್ ಹೃದಯಾಘಾತ ಕಾಡಲಾರಂಭಿಸಿದೆ. 19, 21 ವರ್ಷದಂತಹ ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯಾಘಾತ ಸಂಭವಿಸಿ ಅನೇಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಇದು ವೈದ್ಯಕೀಯ ವಲಯದಲ್ಲಿಯೂ ಕೂಡ ಆತಂಕವನ್ನ ಮೂಡಿಸಿದೆ. ಒಂದೆರಡು ಅಪರೂಪದ ಪ್ರಕರಣಗಳಲ್ಲಿ ಬದಲಾಗಿ ಅನೇಕ ಯುವಕರಲ್ಲಿ ಈ ರೀತಿ ಘಟನೆಗಳು ವರದಿಯಾಗುತ್ತಿರುವುದು ಪರಿಸ್ಥಿತಿ ಗಂಭೀರತೆಯನ್ನ ಎತ್ತಿ ತೋರಿಸುತ್ತಿದೆ. ಯುವಕರಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ ಏರಿಕೆಯನ್ನ ಗಂಭೀರವಾಗಿ ಪರಿಗಣಿಸಿದ ರಾಜ್ಯ ಸರ್ಕಾರ ಜಯದೇವ್ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ನಿರ್ದೇಶಕರಾದ ಡಾ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲಿ ತಜ್ಞರ ಸಮಿತಿಯೊಂದನ್ನು ರಚಿಸಿತ್ತು. ಈ ಸಮಿತಿಯಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೂಡ ಇದ್ದರು. ಅನೇಕರಲ್ಲಿ ಕೋವಿಡ್ ಲಸಿಕೆಯಿಂದಾಗಿ ಈ ಸಾವುಗಳು ಸಂಭವಿಸಿರಬಹುದು ಎಂಬ ಅನುಮಾನವೂ ಕೂಡ ಕಾಡುತ್ತಿತ್ತು. ಇದೇ ಹಿನ್ನೆಲೆಯಲ್ಲಿ ಸಮಿತಿಯು ಕೋವಿಡ್ ನಂತರ ಹೃದಯಾಘಾತಕ್ಕೊಳಗಾದ 18ರಿಂದ 45 ವರ್ಷದ ಒಳಗಿನ ಸುಮಾರು 250 ಯುವಕರ ಮೇಲೆ ಆಳವಾದಂತಹ ಸಂಶೋಧನೆಯನ್ನ ನಡೆಸಿದೆ. ಆದರೆ ಈಗ ಸಮಿತಿ ನಡೆಸಿದ ಅಧ್ಯಯನದ ವರದಿ ಸಿದ್ಧವಾಗಿದ್ದು, ವರದಿ ಆತಂಕಕಾರಿ ಅಂಶಗಳನ್ನು ಕೂಡ ಬಿಚ್ಚಿಡುತ್ತಿದೆ. ಸಮಿತಿಯು ಈ ವರದಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ಸಲ್ಲಿಸಲಿದೆ. ವೀಕ್ಷಕರೇ, ಈ ಒಂದು ವರದಿಯು ಆತಂಕಕಾರಿ ಅಂಶಗಳನ್ನು ಕೂಡ ಬಹಿರಂಗಪಡಿಸಿದೆ. ಕೋವಿಡ್ ಮಾತ್ರವಲ್ಲದೆ ಯುವಕರ ಕೆಲವೊಂದು ವೈಯಕ್ತಿಕ ಚಟಗಳು ಅತಿ ಹೆಚ್ಚು ಹೃದಯಾಘಾತಗಳಿಗೆ ಕಾರಣವಾಗಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಜಯದೇವ್ ಆಸ್ಪತ್ರೆಗಳಲ್ಲಿ ಕೋವಿಡ್ ನಂತರ ಕಂಡುಬಂದಂತಹ ಹೃದಯಾಘಾತ ಪ್ರಕರಣಗಳ ಮೇಲೆ ಡಾ ರವೀಂದ್ರ ನೇತೃತ್ವದಲ್ಲಿ ಅಧ್ಯಯನವನ್ನ ಮಾಡಲಾಗಿದೆ. ಕೋವಿಡ್ ಲಸಿಕೆ ಪಡೆದವರನ್ನ ಒಳಗೊಂಡಂತೆ ಹೃದಯಾಘಾತಕ್ಕೆ ಕಾರಣವಾಗುವ ಎಲ್ಲ ಅಂಶಗಳನ್ನು ಅಧ್ಯಯನ ಮಾಡಲಾಗಿದೆ. ಅಧ್ಯಯನಕ್ಕೆ ಒಳಗಾದವರ ಕೇಸ್ ಹಿಸ್ಟರಿಯನ್ನ ನೋಡಲಾಗಿದೆ. ಅವರ ಜೀವನ ಶೈಲಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಕೂಡ ಸಂಗ್ರಹ ಮಾಡಲಾಗಿದೆ. ಇದರಲ್ಲಿ ಧೂಮಪಾನ, ಮದ್ಯಪಾನ, ಕುಟುಂಬದಲ್ಲಿ ಹೃದಯಾಘಾತದ ಇತಿಹಾಸ, ಜೀವನಶೈಲಿ ಸೇರಿದಂತೆ ಎಲ್ಲ ಮಾಹಿತಿಗಳನ್ನು ಪಡೆದು ಹೃದಯಾಘಾತಕ್ಕೆ ಕಾರಣವಾದ ಅಂಶಗಳ ಕುರಿತು ವರದಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ. ಇನ್ನು ಈ ವರದಿಯಲ್ಲಿ ಗುರುತಿಸಲಾದಂತಹ ಹಠಾತ್ ಹೃದಯಾಘಾತದ ಪ್ರಮುಖ ಕಾರಣಗಳನ್ನು ನೋಡೋದಾದರೆ, ಗುಟ್ಕಾ ಸೇವನೆಯು ಹೃದಯದ ಆರೋಗ್ಯಕ್ಕೆ ಗಂಭೀರ ಅಪಾಯವನ್ನು ಉಂಟು ಮಾಡುತ್ತದೆ. ಇನ್ನು ಧೂಮಪಾನ, ಸಿಗರೇಟ್ ಮತ್ತು ಇತರೆ ತಂಬಾಕು ಉತ್ಪಾದನೆಗಳು ಸೇವನೆಯು ಹೃದಯಾಘಾತದ ಅಪಾಯವನ್ನು ಹಲವು ಪಟ್ಟು ಹೆಚ್ಚಿಸುತ್ತದೆ ಎಂದು ಹೇಳಲಾಗ್ತಾ ಇದೆ. ಹಾಗೆ ಮದ್ಯಪಾನ, ಅತಿಯಾದ ಮದ್ಯಪಾನವು ಹೃದಯದ ಕಾರ್ಯನಿರ್ವಹಣೆಯ ಮೇಲೆ ಪ್ರತಿಕೂಲದ ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗಿದೆ. ಇನ್ನು ಕುಟುಂಬದ ವಂಶಾವಳಿ ಕಾಯಿಲೆಗಳು, ಕುಟುಂಬದಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಇತಿಹಾಸವಿದ್ದರೆ ವ್ಯಕ್ತಿಗಳಿಗೆ ಹೃದಯಾಘಾತ ಅಪಾಯ ಹೆಚ್ಚಾಗಿರುತ್ತದೆ ಎಂದು ಹೇಳಲಾಗಿದೆ. ಹೌದು ವೀಕ್ಷಕರೇ, ಕುಟುಂಬದಲ್ಲಿ ಯಾರಿಗಾದರೂ ಹೃದಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು ಇದ್ದರೆ ಅದು ವಂಶಾವಳಿಯ ಪ್ರಕಾರ ಆ ಕಾಯಿಲೆ ಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಾ ಇದೆ. ಇದು ವೈದ್ಯರ ಅಭಿಪ್ರಾಯವಾಗಿದೆ. ವೀಕ್ಷಕರು, ಇನ್ನು ಇತರೆ ಆರೋಗ್ಯ ಸಮಸ್ಯೆಗಳಿಂದಲೂ ಕೂಡ ಹೃದಯಾಘಾತ ಆಗುವಂತಹ ಸಾಧ್ಯತೆ ಇದೆ ಎಂದು ವೈದ್ಯರು ಹೇಳುತ್ತಾರೆ.
ವೀಕ್ಷಕರೇ, ಹೃದಯಾಘಾತಕ್ಕೆ ಇನ್ನೊಂದು ಕಾರಣ ಏನಂತ ಹೇಳಿದರೆ ಅದು ನಮ್ಮ ಜೀವನಶೈಲಿ ಅಂತ ಹೇಳಬಹುದು. ಏಕೆಂತ ಹೇಳಿದರೆ ಆಧುನಿಕ ಯುಗದಲ್ಲಿ ನಾವು ಯಾವ ಯಾವ ರೀತಿ ಆಹಾರವನ್ನು ಸೇವನೆ ಮಾಡುತ್ತಿದ್ದೇವೆ ಎನ್ನುವುದು ನಮಗೆ ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ವೀಕ್ಷಕರೇ, ಇಂದು ನಾವು ಸೇವಿಸುತ್ತಿರುವಂತಹ ಅನೇಕ ಪದಾರ್ಥಗಳಲ್ಲಿ ರಾಸಾಯನಿಕ ಮಿಶ್ರಿತ ಅಂಶಗಳು ಇರುವಂತಹದ್ದು ಮೇಲ್ನೋಟಕ್ಕೆ ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನಮಗೆ ಗೊತ್ತಿದ್ದು ಗೊತ್ತಿದ್ದು ನಾವು ಅಂತಹ ಪದಾರ್ಥವನ್ನ ಸೇವನೆ ಮಾಡ್ತಾ ಇದ್ದೀವಿ. ಇದು ನಮಗೆ ಒಂದು ರೀತಿಯ ಸ್ಲೋ ಪಾಯ್ಸನ್ ಆಗಿ ಕಾಡುತ್ತಿದೆ. ಹಾಗೆ ನಾವು ಜಾಹೀರಾತುಗಳಿಗೆ ಮರಳಾಗಿ ನಾವು ಸೇವಿಸುವಂತಹ ಎಣ್ಣೆಗಳು, ನಾವು ನಿತ್ಯವೂ ಕೂಡ ಅಡುಗೆ ಮನೆಯಲ್ಲಿ ಅಡುಗೆಗಾಗಿ ಒಂದು ಎಣ್ಣೆಯನ್ನು ಉಪಯೋಗ ಮಾಡ್ತೀವಿ. ಆದರೆ ಆ ಎಣ್ಣೆಯ ಗುಣಮಟ್ಟ ಏನಿದೆ ಅನ್ನೋದು ಕೂಡ ನಾವು ತಿಳಿದುಕೊಳ್ಳಬೇಕಾಗ್ತದೆ. ಬಣ್ಣ ಬಣ್ಣದ ಜಾಹೀರಾತುಗಳಿಗೆ ಮರುಳಾಗಿ ನಾವು ಎಣ್ಣೆಯನ್ನ ಖರೀದಿ ಮಾಡುತ್ತೇವೆ. ಆದರೆ ಅದೇ ಎಣ್ಣೆ ನಮ್ಮ ಜೀವಕ್ಕೆ ಕುತ್ತು ತರುತ್ತದೆ ಎಂದು ನಮಗೆ ಅನಿಸುವುದೇ ಇಲ್ಲ. ವೀಕ್ಷಕರೇ, ನಾವು ಸಹಜವಾಗಿ ಯೋಚನೆಯನ್ನ ಮಾಡುವುದಾದ್ರೆ ನಾವು ಎಣ್ಣೆಯನ್ನ ಖರೀದಿ ಮಾಡುತ್ತೇವೆ. ಎಷ್ಟು ರೂಪಾಯಿಗೆ? ಆ ಎಣ್ಣೆ ಬೆಲೆ ಎಷ್ಟು ಅಂತ ಹೇಳಿದರೆ 180-200 ರೂಪಾಯಿ ಆಸುಪಾಸಿನಲ್ಲಿ. ಆದರೆ ಅದೇ ಎಣ್ಣೆಯನ್ನ ನಾವು ತಯಾರು ಮಾಡಬೇಕಂತ ಹೇಳಿದರೆ ಅದಕ್ಕೆ ಹಾಕುವಂಥ ಸಾಮಗ್ರಿಗಳ ಬೆಲೆಯೇ ಸುಮಾರು 600ರಿಂದ 700 ರೂಪಾಯಿ ಆಗ್ತದೆ 1 ಲೀಟರ್ ಎಣ್ಣೆ ತಯಾರಿಸಲಿಕ್ಕೆ. ಹಾಗಾದರೆ 180-200 ರೂಪಾಯಿಗೆ ನಮಗೆ ಆ ಎಣ್ಣೆ, ಈ ಎಣ್ಣೆ, ಆ ಕ್ವಾಲಿಟಿ, ಈ ಕ್ವಾಲಿಟಿ ಅಂತ ಕೊಡ್ತಾರೆ ಅಂತ ಹೇಳಿದರೆ ಇದರ ಹಿಂದಿನ ಕರಾಳತೆ ಏನಿರಬಹುದು? ವೀಕ್ಷಕರೇ, ದಯವಿಟ್ಟು ಆಧುನಿಕ ಜೀವನ ಶೈಲಿಗೆ ನಾವು ಹೊಂದಿಕೊಂಡಿದ್ದೇವೆ ನಿಜ. ಹಾಗಂತ ಹೇಳಿ ನಮ್ಮ ಪೂರ್ವಜರು ಮಾಡುತ್ತಿರುವಂತಹ ಯಾವುದೇ ಉಪಾಯವನ್ನು ನಿಲ್ಲಿಸಬೇಡಿ. ನಮ್ಮ ಪೂರ್ವಜರು ಎಣ್ಣೆಯ ಒಗ್ಗರಣೆಯನ್ನು ಹಾಕ್ತಿರಲಿಲ್ಲ, ಅವರು ಬಗೆ ಬಗೆಯ ಅಡುಗೆಗಳನ್ನು ತಿಂತಾ ಇರಲಿಲ್ಲ. ಆದರೂ ಕೂಡ ಅವರು ಆರೋಗ್ಯವಾಗಿ ಇರ್ತಾ ಇದ್ರು. ಕೆಲವು ಕಲಬೆರಕೆ ಎಣ್ಣೆಗಳಿಂದ ಆದಷ್ಟು ದೂರ ಇರಿ. ಆರೋಗ್ಯದ ಬಗ್ಗೆ ಸಾಕಷ್ಟು ಗಮನವನ್ನು ಕೊಡಿ. ಹೃದಯಕ್ಕೆ ಸಂಬಂಧಿಸಿದಂತಹ ಯಾವುದೇ ಸಮಸ್ಯೆಗಳು ಕಂಡು ಬಂದರೂ ಕೂಡ ತಕ್ಷಣ ನೀವು ವೈದ್ಯರನ್ನ ಸಂಪರ್ಕಿಸಿ ಅದಕ್ಕೆ ಸಲಹೆಯನ್ನ ಪಡೆಯಿರಿ. ವೀಕ್ಷಕರೇ, ನಮಗೆ ಸಮಾಜದಲ್ಲಿ ಈಗಿನ ಸ್ಥಿತಿಯಲ್ಲಿ ಯಾವ ಯಾವ ವಸ್ತುಗಳಲ್ಲಿ ಕಲಬೆರಕೆ ಇದೆ, ಯಾವ ಯಾವ ವಸ್ತುಗಳಲ್ಲಿ ಅತಿ ಹೆಚ್ಚು ರಾಸಾಯನಿಕವನ್ನು ಸೇರಿಸಲಾಗಿದೆ ಅಂತ ನಮಗೆ ಗೊತ್ತಿದೆ. ಆದರೂ ಕೂಡ ನಾವು ಅದನ್ನು ಸೇವನೆ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಕುಟುಂಬ ಅನಾಥವಾಗ್ತದೆ. ದಯವಿಟ್ಟು ಯೋಚನೆಯನ್ನ ಮಾಡೋಣ. ಕೋವಿಡ್ ಮತ್ತು ಲಸಿಕೆ ಬಗ್ಗೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿದ್ದರೂ ಪ್ರಸ್ತುತ ವರದಿ ಯುವಕರಲ್ಲಿ ಹೃದಯಾಘಾತಕ್ಕೆ ಅವರ ವೈಯಕ್ತಿಕ ಚಟುವಟಿಕೆಗಳು ಪ್ರಮುಖ ಕಾರಣವೆಂದು ಸೂಚಿಸುವುದರ ಗಂಭೀರ ವಿಚಾರವಾಗಿದೆ. ಸಮಿತಿಯು ತನ್ನ ಸಂಪೂರ್ಣ ವರದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಲಿದ್ದು, ಈ ಬಗ್ಗೆ ಸರ್ಕಾರ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ವೀಕ್ಷಕರೇ, ಈ ಒಂದು ಹೃದಯಾಘಾತದ ಹೆಚ್ಚಳವು ಕೇವಲ ವೈದ್ಯಕೀಯ ಸಮಸ್ಯೆಗಳಾಗಿರದೆ ಸಾಮಾಜಿಕ ಮತ್ತು ಸಾರ್ವಜನಿಕ ಆರೋಗ್ಯ ಸಮಸ್ಯೆಯಾಗಿದೆ. ಇದರ ಬಗ್ಗೆ ವ್ಯಾಪಕವಾಗಿ ಜಾಗೃತಿಯನ್ನು ಮೂಡಿಸುವುದು ಮತ್ತು ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳುವುದು ಅತಿ ಅಗತ್ಯವಾಗಿದೆ. ಸರ್ಕಾರದ ಜೊತೆ ನಾವೆಲ್ಲರೂ ಕೂಡ ಕೈಜೋಡಿಸಬೇಕು. ಅದು ಯಾವುದೇ ಸರ್ಕಾರ ಆಗಿರಲಿ. ಎಲ್ಲ ರಾಜಕೀಯ ವಿಚಾರಗಳನ್ನು ಹೊರಗಿಟ್ಟು ನಾವು ಸಮಾಜದ ಉನ್ನತಿಗಾಗಿ.